ಜೈ ಓಶೋ. ಋಭುಗೀತಾ ಬ್ರಹ್ಮ ಭಾವನೋಪದೇಶ ಪ್ರಕರಣಂ ಮೊದಲ ಭಾಗ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಮೂವತ್ತೈದನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘ ಮುನಿಯೇ, ಕೇಳು, ಸದ್ಯ ಮುಕ್ತಿಪ್ರದವಾದಂತಹ ವಿಷಯವನ್ನು ಹೇಳುವೆನು. ಈ ಜಗತ್ತೆಲ್ಲವೂ ಪರಮಾತ್ಮನೇ ಹೊರತು ಬೇರೆಯಲ್ಲ. ಆ ಪರಮಾತ್ಮನೇ ನಾನು. ನಾನು ಸಚ್ಚಿದಾನಂದ ರೂಪನಾದ ಪರಬ್ರಹ್ಮನು, ಮಹಾತ್ಮನು ನಾನು, ಶಿವನು ನಾನು, ಪರಮಾತ್ಮನು ನಾನು. ಪರಬ್ರಹ್ಮ ವಸ್ತುವು ಇಂದ್ರಿಯಗಳಿಗೆ ಅಗೋಚರವಾದುದು. ಆದರೆ ಆ ಪರಬ್ರಹ್ಮನಿಗಿಂತ ಬೇರೆ ಏನೂ ಇಲ್ಲ. ನಾನೇ ಆ ಬ್ರಹ್ಮ ವಸ್ತುವು. ಯಾವಾಗಲೂ ನಿತ್ಯವಾಗಿರುವ, ನಿರ್ಮಲವಾಗಿರುವ, ಶಾಂತವಾಗಿರುವ ಸ್ವರೂಪವು ಪರಬ್ರಹ್ಮನದು. ಅಂತಹ ಪರಬ್ರಹ್ಮ ಸ್ವರೂಪವೇ ಪ್ರಪಂಚ. ಅಂತಹ ಪರಬ್ರಹ್ಮನು ನಾನು. ನನಗೆ ಯಾವ ಸಂಕಲ್ಪವೂ ಇಲ್ಲ, ಯಾವ ಆಸೆಯೂ ಇಲ್ಲ. ಕಾಲವೂ ನಾನೇ, ಕಾರ್ಯವೂ ನಾನು, ಜಗತ್ತು ನಾನು, ಭೇದವೂ ನಾನು, ನೋಡುವವನು ನಾನು, ನೋಟವೂ ನಾನು, ಒಟ್ಟಿನಲ್ಲಿ ಎಲ್ಲವೂ ನಾನು. ಯಾವಾಗಲೂ ಆನಂದ ಸ್ವರೂಪವೂ ನಾನು, ಅದ್ವಿತೀಯನು, ಜಗತ್ತಿಗೆ ಪ್ರಿಯನು ನಾನು, ಒಂದೇ ಬಗೆಯ ಸ್ವರೂಪವುಳ್ಳವನು, ನಿತ್ಯನು, ಭೂತ ಭವಿಷ್ಯದ್ ವರ್ತಮಾನಗಳು ನಾನು, ಜನ್ಮವೂ ನನಗಿಲ್ಲ, ಜಯಶಾಲಿಯೂ ನಾನು, ಮುಕ್ತನಾದ ಕೇವಲ ಚೈತನ್ಯ ಸ್ವರೂಪನು ನಾನು, ಜೀವನು ನಾನಲ್ಲ, ಬಂಧವೂ ನನಗಿಲ್ಲ, ಎರಡು ಬಗೆಯ ಶ್ರವಣವು ಅದರ ಸಾಧನಗಳು ನನಗೆ ಬೇಕಾಗಿಲ್ಲ, ಅವು ಇಲ್ಲವೂ ಇಲ್ಲ, ಚಿತ್ತದ ಸಂಸಾರವೂ ನನಗಿಲ್ಲ, ಕೇವಲ ಚೈತನ್ಯ ರೂಪನಾಗಿರುವೆ. ದೇಹದ ಚಿತ್ತವೇ ಮಾನವನಿಗೆ ಸರಿಯಾದ ದಾರಿಯಲ್ಲಿ ನಡೆದರೆ ಹಿತಕಾರಿಯಾಗುವುದು. ಅವಿವೇಕವು ಪರಮ ವೈರಿಯು, ವಿವೇಕವಿಲ್ಲದಿರುವುದೇ ಮಹಾ ದುಃಖವು ಮತ್ತು ಮಹಾಭಯವು. ಅಂತಹ ಅವಿವೇಕವು ನನಗಿಲ್ಲ. ಸದಾ ತೃಪ್ತನಾಗಿರುವೆನು, ಪರಿಪೂರ್ಣನಾಗಿರುವೆನು. ಪರಮಾತ್ಮನು ನಾನು, ನಿತ್ಯ ಶುದ್ಧನು ನಾನು, ಜ್ಞಾನ ಸ್ವರೂಪನು ನಾನು, ಚೈತನ್ಯವೂ ನಾನು. ಈ ಜಗತ್ತೆಲ್ಲವೂ ನಾನೇ ಹೊರತು ಬೇರೆಯಲ್ಲ. ಪರಮಾತ್ಮನು ನಾನು, ಯಾವ ದೋಷಗಳು ನನ್ನಲ್ಲಿಲ್ಲ.
ಎಲ್ಲೆಡೆಯಲ್ಲೂ ನಾನು ವ್ಯಾಪಿಸಿರುವೆನು. ವಾಕ್ಕಿಗೆ ಅಗೋಚರನು ನಾನು, ಅವಿನಾಶಿಯಾದ ಪರಮಾತ್ಮನು ನಾನು. ನನ್ನ ಸ್ವರೂಪವು ಮನಸ್ಸಿಗೂ ಅಗೋಚರವಾದುದು, ಆನಂದಮಯವಾದುದು, ಅಂತರ್ಯಾಮಿಯಾದುದು. ಯಾವ ಭೇದಗಳೂ ಇಲ್ಲ. ಅಹಂಕಾರ, ಬಲ, ದರ್ಪ, ಕಾಮ, ಕ್ರೋಧ, ಪರಿಗ್ರಹ, ಬ್ರಹ್ಮ, ಇಂದ್ರ, ವಿಷ್ಣು, ವರುಣ ಮೊದಲಾದ ದೇವತೆಗಳು, ಭಾವ ಅಭಾವಗಳು, ಜೀವ, ಜಗತ್ತು, ಮಾಯೆ, ಗುರು, ಶಿಷ್ಯ, ಕಾರ್ಯ, ಅಕಾರ್ಯ ಇವಾವುವೂ ಇಲ್ಲ. ಬ್ರಹ್ಮಸ್ವರೂಪನಾದ ನಾನೋರ್ವನೇ ಇರುವೆನು. ನೀನು ಬ್ರಹ್ಮನೆಂದು ಹೇಳುವುದು, ನಾನು ಬ್ರಹ್ಮನೆಂದು ಹೇಳುವುದು, ವೇದಾಂತ ಜ್ಞಾನ, ಶಾಸ್ತ್ರ ವಿಮರ್ಶೆಗಳು, ಇದಂ ಪದಾರ್ಥದ ಅಸ್ತಿತ್ವ, ಅಹಂ ಪದಾರ್ಥದ ಅಸ್ತಿತ್ವ, ವೇದ ವೇದಾಂತಗಳ ಸಿದ್ಧಾಂತಗಳು, ಜಗತ್ತಿನ ಭೇದ ಇವಾವುವೂ ಇಲ್ಲವೇ ಇಲ್ಲ. ಬ್ರಹ್ಮ ವಸ್ತು ಒಂದೇ ಇರುವುದು, ಆ ವಸ್ತುವೇ ನಾನು. ಎಲ್ಲವೂ ಬ್ರಹ್ಮ ವಸ್ತುವೇ ಎನ್ನುವುದರಲ್ಲಿ ಈಗ ಸಂದೇಹವಿಲ್ಲ. ಎಲ್ಲವೂ ಸುಳ್ಳೇ. ನಾನು ಶಾಂತವಾದ ಬ್ರಹ್ಮ ಸ್ವರೂಪನು, ಬೇರೆಯಲ್ಲ. ಶುಭಾಶುಭ ಭೇದಗಳು, ದೋಷಾದೋಷಗಳು, ಮನಸ್ಸು, ಬುದ್ಧಿ ಇವುಗಳ ಸತ್ತೆ, ಜಗತ್ತು ಇವಾವುದೂ ಇಲ್ಲ. ಇವೆಲ್ಲವೂ ಸುಳ್ಳೇ. ಯಾವಾಗಲೂ ಬ್ರಹ್ಮ ವಸ್ತುವಿನ ಹೊರತು ಬೇರೆ ಏನೂ ಇಲ್ಲ. ಈ ಪ್ರಪಂಚವೆಲ್ಲವೂ ಆತ್ಮನೇ ಹೊರತು ಬೇರೆಯಲ್ಲ. ಆತನ ಹೊರತು ಬೇರೆ ಏನೂ ಇಲ್ಲ. ನಾನು ಸಚ್ಚಿದಾನಂದ ಬ್ರಹ್ಮ ಸ್ವರೂಪನು. ಬ್ರಹ್ಮ, ವಿಷ್ಣು, ರುದ್ರ, ಸದಾಶಿವನಾದ ಈಶ್ವರ ಇವರೆಲ್ಲರೂ ಬ್ರಹ್ಮ ಸ್ವರೂಪರೇ ಹೊರತು ಬೇರೆಯಲ್ಲ. ಜಗತ್ತಿನ ಎಲ್ಲ ಆನಂದಗಳು ಅನಂತವಾದ ಬ್ರಹ್ಮಾನಂದದ ಅಂಶಗಳೇ. ಅತಿ ಸ್ವಲ್ಪವೂ ಕೂಡ ಪ್ರಪಂಚವೇ. ಈ ಪ್ರಪಂಚವೂ ಇಲ್ಲವೇ ಇಲ್ಲ, ಏನೇನೂ ಇಲ್ಲ. ಪ್ರಪಂಚವೆನ್ನುವ ಶಬ್ದವಾಗಲಿ ಅದರ ಸ್ಮರಣೆಯಾಗಲಿ ಯಾವುದೂ ಇಲ್ಲವೇ ಇಲ್ಲ. ಬ್ರಹ್ಮಸ್ವರೂಪನಾದ ನಾನೋರ್ವನೇ ಇರುವೆನು. ಒಳಗಿನ ಪ್ರಪಂಚವೆನ್ನುವುದಾಗಲಿ ಹೊರಗಿನ ಪ್ರಪಂಚವೆನ್ನುವುದಾಗಲಿ ಏನೇನೂ ಇಲ್ಲ. ಸ್ವಲ್ಪವೂ ಎಲ್ಲಿಯೂ ಯಾವುದೂ ಇಲ್ಲ. ಜಗತ್ತು ಯಾರಿಂದಲಾಗಲಿ ಮಾಡಲ್ಪಟ್ಟುದೆಂದು, ಅದನ್ನು ಯಾರೋ ಆಳುವರೆಂದು ಇದು ಶುದ್ಧ, ಇದು ಅಶುದ್ಧವೆನ್ನುವುದು ಇವೆಲ್ಲವೂ ಸುಳ್ಳು. ಜಗತ್ತೇ ಇಲ್ಲ. ಜಗತ್ತು ಇಂತಹುದು ಅಂತಹುದು ಎನ್ನುವುದಿಲ್ಲವೇ ಇಲ್ಲ. ಬ್ರಹ್ಮ ವಸ್ತು ಒಂದೇ ಇರುವುದು, ಆ ವಸ್ತುವಿನ ಹೊರತು ಬೇರೆ ಏನೂ ಇಲ್ಲ. ಎಲ್ಲವೂ ಬ್ರಹ್ಮ ವಸ್ತುವೇ ಹೊರತು ಬೇರೆ ಏನೂ ಇಲ್ಲ. ಬ್ರಹ್ಮ ವಸ್ತುವು ಆನಂದ ರೂಪವಾದುದು, ನಿತ್ಯವಾದುದು, ಅದ್ವಿತೀಯವಾದುದು. ಚೈತನ್ಯ ರೂಪವಾದ ಬ್ರಹ್ಮ ವಸ್ತುವಿನ ವಿನ ಬೇರೆ ಏನೂ ಇಲ್ಲ. ನಾನೇ ಆ ಬ್ರಹ್ಮ ವಸ್ತುವು, ನನ್ನ ಹೊರತು ಬೇರೆ ಏನೂ ಇಲ್ಲ. ಪ್ರಪಂಚವೆನ್ನುವುದು ಇಲ್ಲವೇ ಇಲ್ಲ. ಮನಸ್ಸೇ ಪ್ರಪಂಚವು, ಮನಸ್ಸೇ ಸಂಸಾರವು. ಮನಸ್ಸಿನ ಹೊರತು ಬೇರೆ ಸಂಸಾರವಿಲ್ಲ, ಬೇರೆ ಪ್ರಪಂಚವಿಲ್ಲ. ಮನಸ್ಸೇ ಸಂಸಾರವು, ದೇಹಾತ್ಮ ಭ್ರಾಂತಿಯೇ ಸಂಸಾರವು. ಆ ಭ್ರಾಂತಿಯು ನಾಶವಾದರೆ ಸಂಸಾರವೇ ಇಲ್ಲವಾಗುವುದು. ಸಂಕಲ್ಪವೇ ಜನ್ಮವು, ಸಂಕಲ್ಪವು ನಾಶವಾದರೆ ಜನ್ಮವೂ ಇಲ್ಲ. ಬ್ರಹ್ಮ ವಸ್ತುವಿನ ಹೊರತು ಏನೂ ಇಲ್ಲ. ಆ ವಸ್ತುವೇ ನಾನು. ಸಂಕಲ್ಪವೇ ಬಡತನವು, ಸಂಕಲ್ಪವು ನಾಶವಾದರೆ ಬಡತನವು ಇಲ್ಲದಾಗುವುದು. ಶ್ರವಣ ಮನನಗಳು ಕೇವಲ ಸಂಕಲ್ಪ ಅಥವಾ ಕಲ್ಪನೆಗಳು. ಸಂಕಲ್ಪವು ನಾಶವಾದರೆ ಅವು ಇಲ್ಲವಾಗುವವು. ಪರಮಾತ್ಮನ ಹೊರತು ಬೇರೆ ಏನೂ ಇಲ್ಲ. ಆ ಪರಮಾತ್ಮನೇ ನಾನು. ನಾನು ನಾಶವಿಲ್ಲದವನು, ನಿತ್ಯನು, ಜ್ಞಾನ ಸ್ವರೂಪನು, ಮಹಾತ್ಮನು. ಆತ್ಮನ ಹೊರತು ಈ ಜಗತ್ತಾವುದೂ ಇಲ್ಲ. ಪರಮಾತ್ಮನೇ ನಾನು ಎಂದು ನಿತ್ಯವೂ ನೀನು ಭಾವಿಸಿದರೆ ಕ್ಷಿಪ್ರದಲ್ಲಿಯೇ ಮುಕ್ತನಾಗುವೆ. ನೀನೇ ಬ್ರಹ್ಮ ಸ್ವರೂಪನು, ನಿನ್ನ ಹೊರತು ಬೇರೆ ಯಾವ ಪ್ರಪಂಚವೂ ಇಲ್ಲ. ನಾನು ಬ್ರಹ್ಮ ಸ್ವರೂಪನು. ಹೀಗೆ ಪರಮಾನಂದವನ್ನು ಧ್ಯಾನಿಸಿ ಧ್ಯಾನಿಸಿ ಸುಖಿಯಾಗು. ಜಗತ್ತೆಲ್ಲವೂ ಸುಖರೂಪವಾದುದು, ಸಂತೋಷ ರೂಪವಾದುದು, ಆನಂದ ರೂಪವಾದುದು. ಅಂದರೆ ಸುಖಸ್ವರೂಪನಾದ ಬ್ರಹ್ಮ ವಸ್ತುವಿನ ಹೊರತು ಬೇರೆ ಇಲ್ಲ.
ಈ ಲೋಕವು ಜಡವಾದುದಾದರೂ ಬ್ರಹ್ಮನ ಹೊರತಾಗಿ ಬೇರೆ ಇಲ್ಲ, ಪರಮಾತ್ಮನ ಹೊರತು ಬೇರೆ ಇಲ್ಲ. ಆ ಪರಮಾತ್ಮನೇ ನಾನು. ಈ ಪರಮಾತ್ಮನು ಓರ್ವನೇ ಇರುವವನು. ಅವನು ಸರ್ವಾಂತರ್ಯಾಮಿಯು, ಪರಬ್ರಹ್ಮನು, ಜ್ಞಾನಮೂರ್ತಿಯು, ನಾಶರಹಿತನು, ನಿರ್ಗುಣನು, ಸುಖಸ್ವರೂಪನು. ಪರಮಾತ್ಮನೋರ್ವನೇ ಮಹಾತ್ಮನು, ಅವನೋರ್ವನೇ ಜ್ಞಾನಮೂರ್ತಿಯು, ಸರ್ವಾಂತರ್ಯಾಮಿಯು, ಅವನೋರ್ವನೇ, ಬೇರೆ ಯಾರೂ ಇಲ್ಲ. ಬ್ರಹ್ಮನ ಹೊರತು ಈ ಜಗತ್ತಾವುದೂ ಇಲ್ಲ. ನಾನು ಅವಿನಾಶಿಯಾದ ಪರಮಾತ್ಮನು, ಪರಮಾತ್ಮನ ಹೊರತು ಬೇರಾವ ವಸ್ತುವೂ ಇಲ್ಲ. ಆದುದರಿಂದ ಚೈತನ್ಯ ಸ್ವರೂಪವಾದ ಪರಮಾತ್ಮನ ಹೊರತು ಬೇರೆ ಏನೂ ಇಲ್ಲ. ನಾನೇ ಪರಮಾತ್ಮನು ಎಂದು ಸದಾ ಭಾವಿಸುತ್ತಿರು. ಮನ್ಮಥನನ್ನು ದಹಿಸಿದ ಸರ್ವಜ್ಞನಾದ ಮೇರುಗಿರಿಯನ್ನು ಧನುಸ್ಸಾಗಿ ಹಿಡಿದ ಪಾರ್ವತೀಪತಿಯನ್ನು, ಮಹಾಪಾಪಿಗಳಿಗೂ ಪತಿಯೆನಿಸಿದ ಮಹೇಶ್ವರನನ್ನು ಅಭಿಷೇಕಾದಿಗಳಿಂದ ಅರ್ಚಿಸಿದರೆ ಕೂಡಲೇ ಸಕಲ ಪಾಪಗಳಿಂದಲೂ ಮುಕ್ತನಾಗುವನು. ದರಿದ್ರನಾದವನು ನಡೆಸಿದ ಕೇವಲ ಜಲಾಭಿಷೇಕದಿಂದಲೂ ಪರಶಿವನು ತೃಪ್ತನಾಗುವನು. ಅದರಿಂದಲೇ ಭಕ್ತನು ಪಾಪ ಮುಕ್ತನಾಗಿ ಮುಕ್ತಿಯನ್ನೈದುವನು. ಇದು ಶ್ರೀ ಶಿವರಹಸ್ಯದ ಆರನೆಯ ಅಂಶದಲ್ಲಿ ಮೂವತ್ತೈದನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.